ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದಾ?
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೆಂಗ್ ಹೇಳ್ತಾರಲ್ಲ ಮರಣ್ಣ,
ಏನ್ ಹೇಳ್ಯಾರಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಬಾಳಿಲ್ಲ. ಹೌದಪ್ಪ, ಹೌದು ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳಿದ್ರು?
ಎಲ್ಲಾ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೇಳ್ಯಾರಲ್ಲಪ್ಪ.
ಇವತ್ತಿನ ದಿವಸ ನನ್ನಪ್ಪ ಜೋಡ ಬಸವೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ
ಏನಾಗ್ಯದ್ರಿ? ಹೇಳಿ ಹೇಳಿ.
ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಹೌದಪ್ಪ, ಹೌದು, ಬರಮಾಡಿಕೊಂಡರು.
ಹಾಡ ಕೇಳಬೇಕಂತೇಳಿ ಅಫ್ಜಲ್ಪುರ್ ಮೇಳ ಕರ್ಸ್ಯಾರ, ಮಾತು ಕೇಳಬೇಕಂತೇಳಿ ಲಮನಟ್ಟಿ ಗ್ರಾಮದಿಂದ ಮಹಾರಾಜರಿಗೆ ಕರ್ಸ್ಯಾರ.
ಹಾ ಹಾ. ಹೌದಾ? ಬರ್ಲಿ.
ಹಾಡ ಕೇಳಬೇಕಂತೇಳಿ ಅಫ್ಜಲ್ಪುರ್ ಮೇಳ ಕರ್ಸ್ಯಾರ, ಮಾತು ಕೇಳಬೇಕಂತೇಳಿ ಲಮಾನಟ್ಟಿ ಗ್ರಾಮದಿಂದ ಮಹಾರಾಜರಿಗೆ ಕರ್ಸ್ಯಾರ.
ಕರ್ಸ್ಯಾರ. ಹೌದು
ಹೌದಾ? ಮಹಾರಾಜರು ಒಂದು ವಿಷಯ ಇಟ್ಟಿದ್ರು ಅವರು.
ಹೌದು.
ಏನು ವಿಷಯ ಇಟ್ಟಿದ್ರು ಅಂತ ಕೇಳಿದ್ರ, ದಾನ ಮತ್ತು ಧರ್ಮ.
ಏನಪ್ಪ? ಹೌದಾ?
ನಾನು ಸುರುವಿನ ಸಂದಿನೊಳಗ ಮಾತುಗಳ ಜಾಸ್ತಿ ಆಗ್ತಾವ ಅಂತ ಹೇಳಿ ನಾನು ದಾನ ವಿಷಯ ಹಿಡ್ಕೊಂಡು ಬಿಟ್ಟಿದ್ದೆ.
ಹೇಳಿ. ಬಿಟ್ಟೇವಿ.
ಬಿಟ್ಟು ಧರ್ಮ ಅನ್ನೋದು ಮಹಾರಾಜರಿಗೆ ಬಿಟ್ಟಿದ್ದೆ ನಾನು.
ಅವನಿಗೆ ಹಾ ಹಾ.
ಮಹಾರಾಜರು ಹೇಳಿದ್ರು,
ಏನ್ ಹೇಳ್ಯಾರಪ್ಪ ಮಹಾರಾಜರು?
ಶ್ರೀರಾಮಚಂದ್ರ
ಶ್ರೀರಾಮಚಂದ್ರ
ಆ ರಾವಣಗ್ ಹೊಡೆದ,
ಹೌದಾ?
ರಾವಣ ಹೊಡೆದ.
ಹೊಡೆದ.
ಒಬ್ಬರಿಗೆ ಕೊಲ್ಲೋದು ಧರ್ಮ ಏನು ಅಧರ್ಮ?
ಬೇಕಲ್ಲ.
ಖರೆ ಒಬ್ಬರಿಗೆ ಕೊಲ್ಲೋದು ಏನು ಧರ್ಮ ಏನು ಅಧರ್ಮ?
ಹಾ ಹಾ. ಹೌದು, ಬೇಕಲ್ಲ. ಮಹಾರಾಜರು ಹೇಳ್ಯಾರಪ್ಪ.
ಮಹಾರಾಜ್ರಿ ನೀವು ಮಾತಾಡಿರತ್ ನಾ ಕೇಳಕತ್ತೀನಿ ಅಷ್ಟೇ.
ಹಾ.
ಅಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ನಾವು ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕು,
ಎಂತಾವು? ಹೌದು, ಮುಟ್ಟಂಗಿರ್ಬೇಕಪ್ಪ, ಪೆಟ್ಟಾಗಂಗಿರ್ಬಾರ್ದು.
ಪೆಟ್ಟಾಗುವಂಗಿರಬಾರ್ದು.
ಹೌದು.
ಎಂತ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಗಂಡ ಹೆಂಡತಿಗೊಬ್ಬ ಗಂಡಸ ಮಗ ಹುಟ್ಟಿದ.
ಎಂತಾವು? ಹುಟ್ಟಿದ್ದ.
ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕಿ ತೀರ್ಕೊಂಡ್ಳು.
ಹೌದು.
ತಂದೆ ಆಜ್ಞಾದಾಗ ಮಗ ಬೆಳಿಲಿಕತ್ತ.
ಹಾ.
ತಂದೆ ಮನಸ್ಸಿನಾಗ ಆಶೆ ಏನಿತ್ತಂತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ, ತಾಯಿ ನೆನಪು ಬರ್ಲಾರ್ದಂಗೆ ನಾನು ಬೆಳೆಸ್ಬೇಕಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ.
ಏನಿತ್ತಪ್ಪ ಆಸೆ?
ಹೌದಪ್ಪ, ಹೌದು, ಸಾಲಿಗೆ ಹಚ್ಚದ.
ಮಗ ಸಾಲಿ ಕಲಿತಿದ್ದ, ತಂದೆ ಮತ್ತವ್ರ ಬಲ್ಯಕ್ಕ ಕೆಲ್ಸಕ್ ಹೋಗ್ತಿದ್ದ.
ಹಾ. ಹೌದು.
ಏನಕ್ಕ ಎದಕ್ಕ?
ಕೆಲಸಕ್ಕ.
ಹೊಲದಾಗ ಕೆಲ್ಸಕ್ ಹೋಗ್ತಿದ್ದ.
ಹೌದು.
ಊರಾಗ ತಾಂಬಾದಾಗ ಊರಾಗ ಹತ್ತನೇತೆ ಸಾಲಿ ಮುಗೀತು ಮಗಂದು.
ಹೌದಪ್ಪ, ಹೌದು, ಮುಗೀತು.
ಮಗ ಹೇಳ್ತಾನ, ಯಪ್ಪ ಈ ತಾಂಬಾದಾಗ ಹತ್ತನೇ ತನ ಅಷ್ಟೇ ಸಾಲಿ ಅದ, ಮುಂದಿನ ಶಿಕ್ಷಣಕ್ಕಾಗಿ ನಾ ಬಿಜಾಪುರಕ್ಕೆ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ದ? ಹಾ. ಹೌದಪ್ಪ, ಹೌದು, ಹೋಗ್ತೀನಂತ ಹೇಳ್ದ.
ತಂದೆಗೆ ಚಿಂತೆ ಆಯ್ತು, ಇಲ್ಲೇ ಸಾಲಿ ಕಲಿಸ್ಬೇಕಾದ್ರ ಮತ್ತೊಬ್ಬರ ಹೊಲಕ್ಕ ಕೂಲಿ ನಾಲಿ ಮಾಡಿ ನಾನು ಮಗ ಬಿಜಾಪುರಕ್ಕೆ ಹೋಗ್ತೀನಲ್ಲಕತ್ತಾನ, ಅಲ್ಲಿ ರೊಕ್ಕ ಜಾಸ್ತಿ ಬೇಕು, ಹೆಂಗ ಮಾಡೋದು ಅಂತೇಳಿ ಒಬ್ಬ ಸಾಹುಕಾರನ ಬರ್ಲ್ಯಾಕ ತಂದಿ ದುಡ್ಲಿಕ್ ನಿತ್ತ.
ಹಾ. ಮಾಡೀನಿ. ಹೌದು. ಹೌದು.
ದುಡ್ಲಿಕ್ ನಿಂತು ರೊಕ್ಕ ತಗೊಂಡ್ ಬಂದು ವಿಜಯಪುರದಾಗ ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಮಗ ಬಿಜಾಪುರದಾಗ ಸಾಲಿ ಕಲಿತಿದ್ದ, ತಂದಿ ತಾಂಬಾದಾಗ ದುಡ್ಲಿಕ್ ನಿಂತಿದ್ದ.
ಹೌದು ಹೌದು.
ಬಿಜಾಪುರದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ನೌಕರಿ ಆಯ್ತು.
ಹೌದು.
ನೌಕರಿ ಆದ ಕೂಡಲೇ ಇದು ನಮ್ಮ ಅಪ್ಪಗೆ ಹೇಳ್ಬೇಕು ಖುಷಿ ವಿಷಯ ಅಂತ ಹೇಳಿ ಮಗ ತಂದೆಗೆ ಫೋನ್ ಹಚ್ಚಿ ಫೋನ್ದಾಗ ಹೇಳ್ತಾನ ತಂದೆಗೆ, ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ದುಡಿದಿದ್ದಕ್ಕೂ ಪ್ರತಿಫಲ ಸಿಕ್ತಪ್ಪ, ನನಗ ನೌಕರಿ ಆಯ್ತು ಅಂತ ಹೇಳ್ದ.
ಹೇಳಿ. ಏನಂತ ಹೇಳ್ತಾನ? ಹಾ. ಹೌದಪ್ಪ, ಹೌದು, ನೌಕರಿ ಆಯ್ತು ಅಂತ ಹೇಳ್ದ.
ತಂದೆಗೆ ಆನಂದ ಆಯ್ತು, ಆನಂದ ಆಯ್ತು, ಖುಷಿ ಆಯ್ತು.
ಹೌದು. ಹಾ.
ಅವಾಗ ತಂದೆ ಖುಷಿ ಒಳಗದನ ಅಂತೇಳಿ ಮಗ ಮತ್ತೊಂದು ಮಾತು ಹೇಳ್ಬೇಕತ್ತಾನ.
ಏನ ಮಾತಾ?
ಏನ್ ಮಾತಂತ ಕೇಳಿದ್ರ, ಯಪ್ಪ ನಾ ಇಲ್ಲೇ ಒಂದು ಹುಡುಗಿಗೆ ನೋಡಿನಿ ಬಿಜಾಪುರದಾಗ.
ಹ್ಞೂ. ಹಾ. ಹೌದು.
ಆ ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಆಗ್ಯದ.
ಇಬ್ರು ಎಂಟು ದಿವಸ ನಾ ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ ಬರ್ಬೇಕಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ಇಷ್ಟು ಹೇಳದ ಕೂಡಲೇ ತಂದಿಗೆ ಸಿಟ್ಟು ಬರ್ಲಿಲ್ಲ.
ಬರ್ಲಿಲ್ಲ.
ಮಗನ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತು.
ಎಂಟು ದಿವಸ ಆಗ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ ತಾಂಬದಿಂದ ಬಸ್ಸಿಗೆ ಕೂತ್ ಬಿಜಾಪುರಕ್ಕೆ ಲಗ್ನಕ್ಕೆ ಹೋದ.
ಹೌದು.
ಲಗ್ನ ಸಿಟ್ಯಾಗ ಭಾರಿ ಐತಿ, ದೊಡ್ಡ ದೊಡ್ಡ ಮಂದಿ ಬಂದಿದ್ರು, ಎಲ್ಲರಿಗೂ ಬೇಕಾದಂಗ ಇದ್ದ, ದೊಡ್ಡ ದೊಡ್ಡ ಮಂದಿ ಬಂದಿದ್ರು.
ಹೌದು ಹೌದು. ಹಾ. ಬಂದೇವ್ರು.
ಲಗ್ನ ಭಾರಿ ಆಯ್ತು. ಲಗ್ನ ಮುಗಿದ ಕೂಡಲೇ ತಂದೆ ಹೇಳ್ತಾನ ಮಗನಿಗೆ, ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ನಾ ತಾಂಬಕ್ ಹೋಗ್ತೀನಿ ಅಂತ ಹೇಳ್ದ ತಂದಿ.
ಏನ್ ಹೇಳ್ದ? ಹಾ. ಹೌದು, ಊರಿಗೆ ಹೋಗ್ತೀನಂತ ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಕಾಲಿಗೆ ಬಿದ್ದು ಏನಂದ?
ಬಿದ್ದತಾನ, ಯಪ್ಪ ಇರೋದನ್ನ ಒಬ್ಬನೇ ಅದೀನಿ, ನನಗೆ ನೌಕರಿ ಆಗ್ಯದ, ಒಂದು ಮನಿ ತಗೊಂಡಿನಿ, ಇನ್ ಮ್ಯಾಲ ನೀ ಯಾರಿಗೋಸ್ಕರ ದುಡಿಬೇಕು, ನೀ ದುಡಿಯೋದು ಬೇಡಪ್ಪ, ನನ್ನ ಮನೆಗೆ ನಡಿ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಹೌದು. ಆಗ್ಯಾದ. ಹಾ. ಹೌದು ಹೌದು. ಹೌದು, ಹೇಳ್ದ.
ಅವಾಗ ತಂದೆತ್ತಾನ, ಮಗನ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತಾನ ನಿನ್ನ ಋಣದಾಗಿರಲ್ಲ ಅಂತ ತಂದಿ.
ಏನಂದ್ರಿ? ಹಾ. ಹೌದೈತಿ. ಹೌದಪ್ಪ, ಹೌದು, ಹೇಳ್ದ.
ಮಗ ಅತ್ತ ಎಲ್ಲ ಮಾಡ್ದ ಕರೆ ಮಗನ ಮಾತು ಕೇಳಾರ್ದೆ ಮತ್ತ ತಾಂಬಕ್ ಬಂದು ಮತ್ತ ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಹಾ. ಮಾಡ್ತಿದ್ದ.
ಮಗ ಬಿಜಾಪುರದಾಗ ನೌಕರಿ ಮಾಡ್ತಿದ್ದ.
ಹೌದು.
ಬಿಜಾಪುರದಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹುಟ್ಟಿ ಬಂತು.
ಗಂಡಸ ಮಗ ಹುಟ್ಟಿ ಬಂದು ಹತ್ತು ವರ್ಷದವ ಆದ.
ಆದ.
ಹತ್ತು ವರ್ಷದ ಕೂಸು ಕೇಳ್ತ ತಂದಿಗೆ, ಯಪ್ಪ
ಏನ್ ಕೇಳ್ತದಪ್ಪ? ಹಾ.
ಹಾ.
ನಾ ಹುಟ್ಟಿ ಹತ್ತು ವರ್ಷದವಾಗಿನಿ, ಒಂದು ದಿವಸನೂ ನಾವು ಯಾವ ಊರಿಗೂ ಹೋಗಿಲ್ಲ, ಯಾವ ಊರದವ್ರು ನನ್ನ ಮನೆಗೆ ಬರ್ಲಿಲ್ಲ.
ಹಾಗೇನೆ. ಹೌದು. ಬರ್ಲಿಲ್ಲ.
ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವಪ್ಪ ಅಂತ ಕೇಳ್ತ ಕೂಸ.
ಹೌದು, ಕೇಳ್ತು.
ಅವಾಗ ನೌಕರಿ ಮಾಡ ಅಪ್ಪ ಅಂತ ಹೇಳಿ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳೆಲ್ಲ, ತಾಂಬದೊಳಗ ನಮ್ಮ ಅಪ್ಪ ಅದಾನ ಅಂದ್ರೆ ನಿನ್ನ ಮುತ್ಯ ಅದಾನ, ಈ ಮನೆಗೆ ಬಾ ಅಂತೇಳಿ ನಾನು ಕಾಲು ಬಿದ್ದೀನಿ, ನಮ್ಮ ಅಪ್ಪ ನನ್ನ ಮಾತು ಕೇಳಿ ನನ್ನ ಮನೆಗೆ ಬಂದಿಲ್ಲ ಮಗನ, ನಾಯರಿ ಏನು ಮಾಡ್ಲಿ ತಂದ.
ಏನ್ ಹೇಳ್ದ? ಅದಾನ. ಹೌದು. ಹಾ. ಹೌದು ಹೌದು.
ಅವಾಗ ಹತ್ತು ವರ್ಷದ ಮಗ ಹೇಳ್ತದ, ಯಪ್ಪ ವಿಚಾರ ಮಾಡಬೇಡ, ನಿಮ್ಮ ಅಪ್ಪಗ ನಾ ಈ ಮನೆಗೆ ಕರೆಸ್ಕೊತೀನಿ, ಫೋನ್ ಹಚ್ಚಿ ಕೊಡುವತ್ತು.
ಏನ್ ಹೇಳ್ತು? ಮಾಡಬೇಡ. ಹೌದು.
ಫೋನ್ ಹಚ್ಚಿ ಕೊಟ್ಟು ತಂದಿ, ಫೋನದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಹಾ. ಏನಂತ?
ಮುತ್ಯ, ನಾ ನಿನ್ನ ಮೊಮ್ಮಗದೀನಿ, ಹತ್ತು ವರ್ಷದವಾಗಿನಿ, ನನಗ ನೋಡ್ಲಕ್ ಯಾಕೆ ಬಂದಿಲ್ಲ ಮುತ್ಯ ನೀನು?
ಹಾ. ಹೌದು ಹೌದು.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ, ನಿನ್ನ ಕೈ ತುತ್ತ ತಿನ್ನುವಂಗಾಗಲ್ಕತ್ತದ ಮುತ್ಯ.
ಮುತ್ತ.
ನೀ ಬರತ್ತನ ನಾ ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ, ನೀ ಯಾವಾಗ ಬರ್ತಿ ಬಾ ಮುತ್ಯ ಅಲ್ಕತ್ತು ಕೂಸ.
ಹೌದು, ಹಠ ತೊಟ್ಟು ಕುಂತು.
ಹಠ ತೊಡ್ತು.
ಹೌದು.
ಅವಾಗ ಮುತ್ಯ ನಮ್ಮ ಮೊಮ್ಮಗನ ಮುಖ ನಾನು ನೋಡ್ಬೇಕು, ಹಿಂಗ ಹಠ ತೊಟ್ಟದಂದ ಬಳಕ ನಾನು ಮೊಮ್ಮಗನ ಬಳಿಯಕ್ ಹೋಗ್ಬೇಕಂತ ಹೇಳಿ ಅವತ್ತೇ ಬಸ್ಸಿಗೆ ಕೂತು ಬಿಜಾಪುರಕ್ಕೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿತ್ತ.
ಹೇಳಿ
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಳಕತ್ತು ಖುಷಿ ಒಳಗ
ಹೌದು, ಮುತ್ತ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತ ಜಿಗಿದಾಡುದು.
ಜಿಗದ್ಯಾಳಕತ್ರು.
ಹಾ.
ಇವ್ರು ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗೆ ಖುಷಿ ಆಯ್ತು.
ಆಯ್ತು.
ಖುಷಿ ಒಳಗ ಹೆಂಡತಿ ಕರೆದು ಹೇಳ್ತಾನ, ನೋಡು ನಮ್ಮ ಅಪ್ಪ ಈ ಮನೆಗೆ ಬಾತ್ರನ ಕಾಲು ಬಿದ್ದೀನಿ, ನಮ್ಮ ಅಪ್ಪ ನನ್ನ ಮಾತಿಗೆ ಬಂದಿಲ್ಲ.
ಯಾನ್ ಹೇಳ್ದ? ಹಾ. ಖಾಲಿ ಬಿದ್ದೀನಿ, ಬಂದಿಲ್ಲ.
ಯಾವಾಗ ನಮ್ಮ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನೆಗೆ ಬಂದಾನಂದ ಬಳಕ ನಮ್ಮ ಅಪ್ಪ ಇವತ್ತ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಅಂದ ಬಳಕ ಹೌದು, ಬಂಗಾರ ತಾಟ್ನಾಗ.
ಯಾವ ತಾಟ್ನ್ಯಾಗ? ತಗೋ ಬಂಗಾರ ತಾಟ, ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು, ಇವತ್ ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹಾ. ಹೌದು ಹೌದು ಹೇಳ್ದ.
ಹೆಂಡತಿ ಯಾಕಾಗಲ್ಲ ಬಂಗಾರ ತಾಟ ತಗೊಂಡು ಬಂಗಾರ ತಾಟ್ನ್ಯಾಗ ಅಡಿಗೆ ಹಾಕೊಂಡು ಬಂದು ಆ ಮುತ್ಯನ ಮುಂದೆ ಇಟ್ಲು.
ಹಾ. ಹೌದು.
ಆ ಮುತ್ಯನ ಲಕ್ಷ್ಯ ಆ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ.
ಎಲ್ಲದ?
ಎಲ್ಲಿ?
ಮೊಮ್ಮಗನ ಮುಖ ನೋಡ್ರದೊಳಗ ತಲ್ಲಿನಾಗೇನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನಿಗೆ ಒಂದು ತುತ್ತ ತಿನಸಿ ತಾವೊಂದು ತುತ್ತ ಬಾಯಾಗ ಹೈಕೋಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ತಿನ್ನಿಸಿ.
ಮುತ್ಯನ ಜೊಲ್ಲ ಸೋರ್ಯ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಆ ಜೊಲ್ ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಿದ್ರು.
ಸೊಸಿ ನೋಡತ್ತಾಳ, ರೀ ನಿಮ್ಮ ಅಪ್ಪನ ಜ್ವಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕ್ಕಿ.
ಏನಂದ್ರು? ಹಾ. ಹೌದು, ನೋಡ್ರಿ ಸೊಸಿ.
ತಾಟ ಬಂಗಾರದದ, ನಿಮ್ಮ ಅಪ್ಪನ ಜ್ವಲ್ಲ ಬಿದ್ದಾದ, ಆ ಜ್ವಲ್ಲ ತೊಳೆತನ ಬಂಗಾರ ತಾಟ್ನ ಕೈಯಾಗ ಹಿಡಿಯಲಕತ್ತಳು.
ಆದ. ಹೌದು. ಹೌದಪ್ಪ ಹೌದು.
ಹನ್ನೊಂದು ವರ್ಷ ನಮ್ಮ ಸಂಸಾರ ಭಾರಿ ನಡೆದಿತ್ತು.
ನಡೆದಿತ್ತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂತಂದಳು, ನಾರ ಇರ್ಬೇಕು ಅಂತಂದಳು.
ಹೌದು ಹೌದು.
ಅವಾಗ ಇವ ನೌಕರಿ ಮಾಡವಂತಾನ, ಇರೋದು ನಾ ಒಬ್ಬನೇ ಮಗ ಇದ್ದೀನಿ ಯಪ್ಪ, ದುಡ್ಕೊಂಡು ತಿನ್ನು ತಾಂಬಾಕ್ ಹೋಗತ್ತೇಳಿ ನಮ್ಮ ಅಪ್ಪಗ ನಾ ಹ್ಯಾಂಗ್ ಕಳಿಸ್ಲಿ?
ಏನಂದ? ಅದೇನಿ ಹ್ಯಾಂಗ ಹೇಳಲಿ?
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ? ನನಗ ನನ್ನ ಅಪ್ಪನು ಬೇಕು, ನೀನು ಬೇಕು, ನನ್ನ ಮಗನೂ ಬೇಕಲ್ಲ ಕತ್ತ.
ಹೌದು ಹೌದು.
ಅವಾಗ ಹೆಂಡತಿ ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರ ನಿಮ್ಮ ಅಪ್ಪನ ಜೋಲ ತೊಳೆದು ನನ್ನ ಕೈಲಿ ಆಗಲ್ಲ, ನಿಮ್ಮ ಅಪ್ಪನ ಜೋಲ ತೊಳೆದಂಗ ನೀ ಏನಾರೇ ಮಾಡ್ಕೊಂಡ್ ಬಾ, ಅವಾಗ ನಿಮ್ಮ ಅಪ್ಪಗಿರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಏನಂದಳು? ಇರ್ಬೇಕಂದ್ರ ಹೌದು ಹೇಳಿದ್ರು.
ಇವ ಯಾಕಾಗಲ್ಲಂದ, ಚಂತನ ನೌಕರಿ ಮಾಡಕ್ ಹೋಗಿ ಚಂಜಿಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹ ಹೌದಪ್ಪ ಹೌದು.
ಯಾವ ಪರಿಣ?
ಮಣ್ಣಿನು
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟ.
ಕೊಟ್ಟು ಯಾರು ಹೇಳ್ದ?
ಕೊಟ್ಟ ಹೇಳ್ತಾನ, ತಗೋ ಇವು ಮೂವತ್ತು ಮಣ್ಣಿನ ಪರಿಣಗಳದಾವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ತೊಳಿಬೇಡ, ಎಡಗೈಲೆ ಒಯ್ದು ಹಂಗೆ ಹೊರಗೆ ಒಕ್ಕಡತ್ ಹೇಳ್ದ.
ಹೌದು ಹೇಳ್ದ.
ಯಾಕಾಗಲ್ಲ ಅಂದಳು.
ಹ
ದಿನ ಒಂದು ಮಣ್ಣಿನ ಪರಿಣದಾಗ ಮುದುಕು ಊಟ ಕೊಡ್ತಿದ್ಳು, ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲೆ ಒಯ್ದು ಹೊರಗೆ ಒಕ್ಕಾಡ್ತಿದ್ಳು.
ಹ್ಞೂ ಹೌದಪ್ಪ ಹೌದು.
ಹಿಂಗ ಹತ್ತು ದಿವಸ ಆಯ್ತು.
ಹಾ
ಹನ್ನೊಂದನೇ ದಿವ್ಸಿಗೆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು ಹೌದು ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾನ್ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಇಲ್ಲ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸ ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೊಲ್ಲ ತೊಳೆದು ನೋಡಿ ತಾಯಿಗೆ ಸಂಕಟ ಆಗಲ್ಕತ್ತು, ನೋವಾಗಲ್ಕತ್ತು, ತ್ರಾಸ ಆಗಲ್ಕತ್ತು.
ತಳಮಳ ಅದಕ್ಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವು, ಆ ಹೊಲಸು ಮುದುಕನ ಜೊಲ್ಲ ಯಾಕ ತೊಳ್ಳಿಕತ್ತಿದಿ, ಅಂತದೇನು ಕರ್ಮ ಬಂದದ ಮಗನ ಅಂತೇಳಿ ತಾಯಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈದು ಅಳ್ಳಕತ್ತಳು.
ಏನಂತ ಹೇಳಿ? ಹಾ ಹೌದು ಹೌದಪ್ಪ ಹೌದು.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯವ್ವ ಅಳಬೇಡ, ಯಾಕ ನಮ್ಮ ಮುತ್ಯನ ಜೊಲ್ಲನ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯಾದ, ನಮ್ಮ ಮುತ್ಯನ ಜೊಲ್ಲ ಸೋರ್ಲಕತ್ತದ, ಅವ್ವ ಮುಂದ ನಿನಗ ವಯಸ್ಸಾಗ್ತದ, ಆ ಸಮಯದೊಳಗ ನಿಂದು ಜೊಲ್ಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕೇಳಿ ಇವೇ ತೊಳೆದು ನಿನಗಿಡ್ಲಕತ್ತಿನ ಆತದ ಹತ್ತು ವರ್ಷದ ಕೂಸ.
ಏನ್ ಹೇಳ್ತು? ಅಳಬೇಡ. ಯಾಕ? ವಯಸ್ಸಾಗ್ಯದ. ಹೌದು. ಆಕದ. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗಿರ್ಬೇಕ್ರಿ ಸರ್ ಮಾತು ಹೇಳಿದ್ರ.
ಹಿಂಗ ಹೇಳ್ಬೇಕಾಗ್ಯದ. ಇರ್ಲಿ ಪುಣ್ಯಾತ್ಮರೇ, ಅದಕ್ಕ ಮಾರ್ಗ ಮುಗಿದ ಬಳಿಕ ವಿಷಯ ಬಗ್ಗೆ ಮಾತಾಡೋದೈತಿ.
ಹೌದು. ಬರ್ಲಿ.
ಅಫ್ಜಲ್ಪುರ ನಂದ.